Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ನಿಮ್ಮ ವಾಹನದಲ್ಲಿ ಈ ಸಂಖ್ಯೆಗಳ ಜೋಡಣೆ ನಿಮಗೆ ಅದೃಷ್ಟ ತಂದು ಕೊಡುತ್ತದೆ. ಹೌದು, ತುಂಬಾ ದೊಡ್ಡ ದೊಡ್ಡವರ ಗಾಡಿಗಳ ಸಂಖ್ಯೆಯನ್ನ ನೋಡಿ. ತುಂಬಾ ದೊಡ್ಡ ಅಧಿಕಾರಿ ಮಟ್ಟ, ರಾಜಕಾರಣಿ ಅನ್ಬೋದು, ಫಿಲಂ ಸ್ಟಾರ್ಸ್ ಅನ್ಬೋದು, ಸೂಪರ್ ಸ್ಟಾರ್ ಅಂತೀರಾ, ತುಂಬಾ ದೊಡ್ಡ ಕೋಟಿಗೊಬ್ಬ ಅಂತೀರಾ. ಯಾಕೆ ಅವರಿಗೆ ಅದೃಷ್ಟ ಹೊಡ್ಕೊಂಡು ಬರುತ್ತೆ ಗುರುಗಳೇ, ನಮಗಿಲ್ವಾ? ಇದು ಹೇಗೆ ಅಂದ್ರೆ, ಭಗವಂತ ನಮ್ಗೊಂದು ಊಟ ಕೊಟ್ಟಿದ್ದಾನೆ. ಆ ಊಟದಲ್ಲಿ ಒಂದು ಸಣ್ಣ ಪಾಯಸ, ಅದೇ ಅನ್ನ, ಒಂದ್ ಸ್ವಲ್ಪ ಅನ್ನ ತೆಗೆದು ಒಂಚೂರು ಹುಳಿ ಹಾಕಿ ಚಿತ್ರಾನ್ನ, ಲೆಮನ್ ಹಾಕಿ ಪಕ್ಕದಲ್ಲಿ ಒಂದು ಬಟ್ಲಲ್ಲಿ, ಇನ್ನೊಂಚೂರು ಮೊಸರು ಹಾಕಿ ಮೊಸರನ್ನ, ಇನ್ನೊಂಚೂರು ಅದೇ ಮೊಸರನ್ನ ಮಜ್ಜಿಗೆ ಮಾಡಿ ಈ ಕಡೆ, ಅದೇ ಮೊಸರಿನಿಂದ ಬೆಣ್ಣೆ ತೆಗೆದು ಕಾಯಿಸಿ ತುಪ್ಪ, ತುಪ್ಪದನ್ನ ಪಕ್ಕದಲ್ಲೇ. ಎಷ್ಟು ರುಚಿ, ಎಷ್ಟು ಮಾಧುರ್ಯ. ಒಂದು ತುತ್ತು ತಿನ್ನೋ ಜಾಗದಲ್ಲಿ 4 ತುತ್ತು ಸೇರಿಸ್ತೇವೆ. ಶಿವ ಬಂದ ಜಾಗ ಬಿಡೋ, ಶಿವ ಬಂದ ಜಾಗ ಬಿಡೋ. ಏನ್ ಗುರುಗಳೇ, ನಾನು ಆರ್ಟ್ ಆಫ್ ಲಿವಿಂಗ್ ಅಂತ ಹೇಳ್ತಾರೆ, ಬದುಕುವುದನ್ನು ಕಲಿಯಿರಿ. ತುಂಬಾ ಜನಕ್ಕೆ ಈ ತರದ ಒಂದು ಜೋಡಣೆಗಳು ಗೊತ್ತಿಲ್ಲದೆ ಒದ್ದಾಡ್ತಿರ್ತೀರಿ. ಒಂದು ಸಣ್ಣ ಬದಲಾವಣೆ ನಿಮಗೇ ಗೊತ್ತಿಲ್ಲದೆ, ನೀವು ಒಂದು 2 ವೀಲರ್ ಇಟ್ಕೊಂಡಿದ್ದೀರಾ, 4 ವೀಲರ್ ತಗೋಬೇಕು ಅನ್ಕೊಂಡಿದ್ದೀರಾ, ಕೆಲವು ಸಂಖ್ಯೆಗಳು ಸಿಕ್ಕಾಬಟ್ಟೆ ದುರಾದೃಷ್ಟನು ತಂದಿಟ್ಟು ಬಿಡುತ್ತೆ ನಿಮಗೆ. ಸರಿಯಾಗಿ ಆ ಸಂಖ್ಯೆಗಳ ಜೋಡಣೆ ಇಲ್ಲ ಅಂದ್ರೆ. ಇವತ್ತಿಗೂ ನಾನು ಸಂಖ್ಯೆಗಳ ಜೋಡಣೆ ಮಾಡಿಕೊಡ್ತಿದ್ದೆ, ಸ್ವಲ್ಪ ಕಡಿಮೆ ಮಾಡಿದ್ದೇನೆ. ಯಾಕೆಂದ್ರೆ ಅದಕ್ಕೆ ಕಡಿಮೆ ಅಂದ್ರೂ ಒಂದು ಅರ್ಧ ಗಂಟೆ ಬೇಕು ಲೆಕ್ಕಾಚಾರ ಹಾಕ್ಲಿಕ್ಕೆ. ಕಡಿಮೆ ಅಂದರು, ಇಲ್ಲ ಅಂದ್ರೆ 3 ಅವರ್ಸ್ ಬೇಕು. ಆ ಒಂದು ಇಂಡಸ್ಟ್ರಿಗಳ ಹೆಸರಿರ್ಬೋದು, ತುಂಬಾ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಕಂಪನಿಗಳ ಹೆಸರನ್ನ ಸೆಟ್ ಮಾಡಿಕೊಟ್ಟಿದ್ದೇನೆ. ಸಕ್ಸಸ್ಫುಲಿ ಲೀಡಿಂಗ್. ಆ ಜೋಡಣೆ ಸರಿಯಾಗಿದ್ದು ನಿಮ್ಮ ಜಾತಕಕ್ಕೆ, ನಿಮ್ಮ ರಾಶಿಗೆ, ನಿಮ್ಮ ಲಗ್ನಕ್ಕೆ, ನಿಮ್ಮ ದಶಾಭುಕ್ತಿಗೆ ಫೇವರಬಲ್ ಆಗಿದ್ದಾಗ ಅದರ ಜೋಡಣೆ ನಿಮ್ಮನ್ನ ಎಷ್ಟೇ ಕಷ್ಟಗಳು ಬಂದರು, ಎಷ್ಟೇ ಒತ್ತಡಗಳು ಬಂದರು ಅದು ಕರ್ಕೊಂಡು ಹೋಗ್ತಕ್ಕಂಥದ್ದು ಮಾಡುತ್ತೆ. ಇವತ್ತಿಗೂ ನನ್ನ ಚಂದ್ರಚೂಡಾಯ ಜ್ಯೋತಿಷ್ಯ ಅನ್ನತಕ್ಕಂಥದ್ದು ಏನಿದೆ ಅಲ್ವಾ, CCJ, ಅದನ್ನ ನೀವು ಕೌಂಟ್ ಮಾಡಿದ್ರು 7. ನನ್ನ ಎಲ್ಲಾ ಸಂಖ್ಯೆಗಳ ಜೋಡಣೆ ಕೂಡ 7 ಬರುತ್ತೆ. ವೈರಾಗ್ಯ ಇರಬೇಕು, ಅಂತರ್ಮುಖಿ ಇರಬೇಕು, ಆತ್ಮಜ್ಞಾನ ಇರಬೇಕು, ವೈರಾಗ್ಯ ಜ್ಞಾನ ಇರಬೇಕು, ಸ್ಪಿರಿಚುಯಾಲಿಟಿಯ ಸಂಖ್ಯೆ ಅದು 7. ಆ 187, 984, 55, 88, 187, ಬೇರೆ ಬೇರೆ ಸಂಖ್ಯೆಗಳು ನೀವು ಗಮನಿಸಿ ನೋಡಿದ್ರೆ ಅಲ್ಲೊಂದು 7 ಇರುತ್ತೆ.
ಅದಷ್ಟೇ ಅಲ್ಲ, ಈ ಚಂದ್ರಚೂಡಾಯ ಜ್ಯೋತಿಷ್ಯ ಅನ್ನತಕ್ಕಂಥ ಕ್ಯಾಲ್ಕುಲೇಷನ್ ಇದೆಯಲ್ಲ, ನನ್ನ ಜಾತಕದಲ್ಲಿ ಕುಜ ಪರಮೋಚ್ಚ ಸ್ಥಾನ, ಆ 72ರ ಗೌರಿ ಹಾಗೂ ಗಣೇಶ ಎರಡರ ಬಾಂಧವ್ಯವನ್ನ ತಂದಿಟ್ಟಿರೋದು ವರ್ಷಗಟ್ಟಲೆಯಿಂದ ನನ್ನನ್ನ ಇವತ್ತಿಗೂ ಈ ಕಡೆ ಇಲ್ಲ ಆ ಕಡೆ ಇಲ್ಲ, ಹೀಗೆ ಒಂದು ಸ್ಥಿರವಾಗಿ ನಿಲ್ಲಿಸಿಟ್ಟಿರತಕ್ಕಂಥ ಒಂದು ಪ್ರಭಾವ. ಸಂಖ್ಯೆಗಳಲ್ಲಿ ಇದೆ ಅದೃಷ್ಟ, ನೀವು ಗಮನಿಸುತ್ತಿಲ್ಲ ಅಷ್ಟೇ. ನಿಮಗೆ ಗೊತ್ತಿಲ್ಲದೆಯೇ ಯಾವುದೋ ಒಂದು ದುರಾದೃಷ್ಟ ಸಂಖ್ಯೆಗಳ ಜೋಡಣೆಯೊಂದಿಗೆ ಒಂದು ವಾಹನವೋ ಇಲ್ಲ ಮನೆ ಡೋರ್ ನಂಬರೋ ನಿಮಗೇ ಗೊತ್ತಿಲ್ಲದೆಯೇ ದಿಕ್ಕೋ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಗ್ರಹಚಾರ ಕರ್ಕೊಂಡು ಹೋಗುತ್ತೆ. ಗ್ರಹಚಾರ ನಿಮ್ಮನ್ನ ಒಳ್ಳೇದ್ ಕಡೆನೂ ಕರ್ಕೊಂಡು ಹೋಗುತ್ತೆ, ಕೆಟ್ಟವ್ರ ಹತ್ರನೂ ಕರ್ಕೊಂಡು ಹೋಗುತ್ತೆ. ಇವತ್ತಿಗೂ ಒಬ್ಬ ಬಹುದೊಡ್ಡ ಸಾಧಕರು, ಅವರ ಹೆಸರಿನಲ್ಲಿ ಒಂದು ಚೇಂಜಸ್ ಮಾಡಿಕೊಟ್ಟೆ. 38 ಟೋಟಲ್ ಮಾಡಿದ್ರೆ ಎಲ್ಲಾ ನಷ್ಟವೇ ಅವರಿಗೆ. ನಷ್ಟ ಅಲ್ಲ, ಎದ್ದ ಮಾತೇ ಇಲ್ಲ. ಗುರು ಪ್ಲಸ್ ಶನಿಯ ಸಂಖ್ಯೆ 3 ಬಂದು ಗುರು, 8 ಬಂದು ಶನಿಯ ಸಂಖ್ಯೆ, ಎರಡೂ ಸೇರಿ ಚಂದ್ರನ ಸಂಖ್ಯೆ. ಜಾತಕದಲ್ಲಿ ಚಂದ್ರ ಚೆನ್ನಾಗಿಲ್ಲ, ಶನಿಯ ಪ್ರಭಾವ ಬೇರೆ, ಗುರು ಚೆನ್ನಾಗಿದೆ, ಶನಿಯೂ ಚೆನ್ನಾಗಿದೆ, ಆದ್ರೆ ಎರಡೂ ಸೇರಿ ಚಂದ್ರನ ಭಾವ ಏನಾಗಿದೆ ಅಂದ್ರೆ ಒಂದು ಜ್ಞಾನವ ದುಡಿ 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 ಅಂತ ಆಗ್ತಿರ್ತಕ್ಕಂಥದ್ದು. ಅದರಲ್ಲಿ ಒಂದು ಸಣ್ಣ ಬದಲಾವಣೆ ಮಾಡಿ ಚೇಂಜಸ್ ಮಾಡಿಕೊಟ್ಟಿದ್ದು. ಇವತ್ತಿಗೂ ಕೂಡ ಸುಮಾರು ಒಂದು 16 ವರ್ಷದಿಂದ ದೊಡ್ಡ ಸ್ಥಾನದಲ್ಲಿದ್ದಾರೆ. ಒಂದು ಸುಮಾರು ಒಂದು 8,000 ಸಂಬಳ ಅಂತ ಇದ್ದಂಥವ್ರು ಇವತ್ತು ಕಡಿಮೆ ಕಡಿಮೆ ಅಂದ್ರು his package is not less than 3 crores. ಈಗಲೂ ಬಂದಾಗಲೂ ಆ ಕಾರ್ಡ್ ಕೊಡ್ತಾರೆ, ನೋಡಿ Guruji, people call me in this, people say me this, just ನಿಮ್ಮಿಂದಲೇ ಅಂತಕ್ಕಂಥದ್ದು. ದೆಹಲಿಯಲ್ಲಿ ತುಂಬಾ ದೊಡ್ಡ ಒಂದು ಉನ್ನತವಾದಂಥ ಸ್ಥಾನದಲ್ಲಿ ಕುಳಿತಿದ್ದಾರೆ. ಬಂದಾಗೆಲ್ಲ ಸಂಖ್ಯೆಗಳ ಜೋಡಣೆಯಲ್ಲಿ ಒಂದು ಅದ್ಭುತ ಇದೆ. ಎಸ್, ಎಲ್ಲರೂ ಬಳಸಬೇಕಾದಂತ ಬಳಸ್ತಕ್ಕಂಥ ಒಂದು ಸಂಖ್ಯೆಗಳು ಇದಾವೆ. ಅದನ್ನೇ ಈ ಒಂದು ಸಂಖ್ಯೆಯನ್ನ ಬಳಸಿಕೊಂಡರೆ ನಿಮ್ಮ ವಾಹನದಲ್ಲಿ ನಿಮಗೆ ಅದೃಷ್ಟ ಅನ್ನತಕ್ಕಂಥದ್ದು ಸದಾ ಇರುತ್ತೆ. 5555 ಟ್ರೈ ಮಾಡಿ. ಈಗೆಲ್ಲ ಏನೇನೋ ಈ RTO fees ಇನ್ನೊಂದು ಇನ್ನೊಂದು ಅಂತ ಮಾಡಿಟ್ಟಿದ್ದಾರೆ. ಅಟ್ಲೀಸ್ಟ್ ಕಡೆಯ 2 ಸಂಖ್ಯೆಗಳನ್ನಾದರೂ 3 ಸಂಖ್ಯೆಗಳನ್ನಾದರೂ 555 ತಂದು ನಿಲ್ಲಿಸ್ಕೊಳ್ಳೋದು, ಇಲ್ಲ ಆಗುತ್ತೆ ಅನ್ನೋದಾದ್ರೆ 5555, ಮ್ಯಾಜಿಕ್ ಆಫ್ ಮನಿ ಅಂತ ಹೇಳ್ತೇವೆ. 5 ಅಲ್ಲಿ ಮ್ಯಾಜಿಕ್ ಆಫ್ ಮನಿ, ದುಡ್ಡಿದೆ, ಬುದ್ಧಿವಂತಿಕೆ, ಯೋಚಿಸಿ, ಆಲೋಚನೆ, ಚಿಂತನ, ಮಂಥನ, ಕ್ಯಾಲ್ಕುಲೇಷನ್ಸ್ ಕರ್ಕೊಂಡು ಹೋಗ್ತಕ್ಕಂಥದ್ದು ಮಾಡುತ್ತೆ ಮಕ್ಕಳೇ. ಇದೆ ಸಂಖ್ಯೆಗಳ ಜೋಡಣೆಯಲ್ಲೊಂದು ಅದ್ಭುತ ಇದೆ. ಇಡೀ ಒಂದು ವಿಶ್ವವೇ ನೋಡಿ, ಒಂದು ಸೊನ್ನೆಗೆ ವ್ಯಾಲ್ಯೂ ಇಲ್ಲ ಅಂತ ಹೇಳ್ತಾರೆ, ಶೂನ್ಯಕ್ಕೆ ಬೆಲೆ ಇಲ್ಲ ಅಂತಾರೆ. ಆದ್ರೆ ಆ ಶೂನ್ಯವನ್ನೇ ಲೋಕಕ್ಕೆ ತೋರಿಸ್ಕೊಟ್ಟಂತವ್ರು ನಮ್ಮ ಭಾರತೀಯರು. ಅದಷ್ಟೇ ಅಲ್ಲ, ಆ ಶೂನ್ಯಕ್ಕೆ ಅಗಣಿತ ಬೆಲೆ ಇದೆ ಅಂತ ತೋರಿಸ್ಕೊಟ್ಟಂತವರೇ ನಮ್ಮ ಭಾರತದ ಬಹುದೊಡ್ಡ ಪ್ರಖ್ಯಾತ ಗಣಿತಜ್ಞರುಗಳು. ಅದರಲ್ಲೊಬ್ಬರು ಡಾಕ್ಟರ್ ರಾಮಾನುಜನ್.
ಹೌದು, ಸೊನ್ನೆಗೆ ವ್ಯಾಲ್ಯೂ ಇಲ್ಲ ಅಂತ ಅವ್ರ ಮಾಸ್ಟರ್ ಹೇಳಿದ್ರೆ, ಇಲ್ಲ ಗುರುಗಳೇ ಇದೆ, ಸೊನ್ನೆಗೂ ವ್ಯಾಲ್ಯೂ ಇದೆ. ಒಂದರ ಮುಂದುಗಡೆ ಸೊನ್ನೆಯನ್ನ ಹಾಕ್ತಾ ಹೋಗಿ ಅಗಣಿತವಾಗಿರ್ತಕ್ಕಂಥ ಲೆಕ್ಕಾಚಾರಗಳು ಬರುತ್ತೆ. ಒಂದರ ಮುಂದ್ಗಡೆ ಸೊನ್ನೆ ಹಾಕಿದ್ರೆ 10, ಇನ್ನೊಂದು ಸೊನ್ನೆ ಹಾಕಿದ್ರೆ 100, 1000, ಬರೀ ಸೊನ್ನೆ, ಇನ್ಫಿನಿಟಿ ನಂಬರ್ ಅದು. ನೆನಪಿಟ್ಟುಕೊಳ್ಳಿ, ನಿಮಗೇ ಗೊತ್ತಿಲ್ಲದೆ. ಇವತ್ತು ನೋಡಿ ನನ್ನ ಆಫೀಸು ಡೋರ್ ನಂಬರ್ 7, ಸ್ಪಿರಿಚುವಲ್, ತೀರಾ ಒಳ್ಳೆತನ, ತೀರಾ ಒಂದು ವೈರಾಗ್ಯ, ಏನೋ ಒಂದು ನೋವಿದೆ. ಆ 7 ಅಂದಿದ್ದೆ ಭಾರವೇ. ನಿಜವಾಗ್ಲೂ ಆ 7ನ್ನು ಇಟ್ಕೊಂಡು ನಿಭಾಯಿಸೋದು ಭಾರಿ ಕಷ್ಟ. ಅದಕ್ಕೆ 7ರ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು, 16ನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರು, 25ನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರು ಗಮನಿಸಿ ನೋಡಿ, ನಿಮ್ಮ ತೊಳಲಾಟ ನೀವು ಅಂತರ್ಮುಖಿಯ ಅಲ್ಲವಾ ಹೇಳಿ. ಏನೋ ಒಂದು 3 ವರ್ಷ ಆಯ್ತು ಈ ಆಫೀಸಿಗೆ ಬಂದು, ಈ ಸರೌಂಡಿಂಗ್ ನಲ್ಲೇ ಇದೊಂದು 15ನೇ ಆಫೀಸ್ ಆಗ್ಬಿಟ್ಟಿದ್ದೆ. <laughs> ಯಾಕೋ ಬೇಜಾರೇ ಆಗ್ಬಿಡ್ತು, ಏನೋ ಇದು. ದಶಾಭುಕ್ತಿಗಳ ಲೆಕ್ಕಾಚಾರ ಬುಧನಿಗೂ ಬುಧ ದಶೆಗೂ ಈ ಒಂದು ಕೇತು ಭುಕ್ತಿಗೂ ಆಗಿ ಬರೋಲ್ಲ, ಕೇತು ಸಂಖ್ಯೆಗೂ ಚೇಂಜ್ ಮಾಡಕ್ ಹೇಳ್ರಿಪ್ಪ, ಆಫೀಸ್ ನೋಡಿ ಬೇರೆ, ಸಾಕಾಯ್ತು, ಇಷ್ಟು ದೊಡ್ಡ ಬಾಡಿಗೆ ಕಟ್ಲಿಕ್ಕೂ ಆಗೋದಿಲ್ಲ, ತಿಂಗಳಾದ್ರೆ 7.5-8 ಲಕ್ಷ ಕಟ್ಟಬೇಕಾಗುತ್ತೆ ಮೇಂಟೆನೆನ್ಸ್ ಮಾಡ್ಲಿಕ್ಕೆ, 1.5 ಲಕ್ಷ ಬಾಡಿಗೆ, ಸ್ಟಾಫು, ನಮ್ಮ ಯೂಟ್ಯೂಬ್ ಶೂಟಿಂಗು, ಎಡಿಟರು, ಇನ್ನೊಬ್ರು ಗ್ರಾಫಿಕ್ ಡಿಸೈನರು, ಇದೆಲ್ಲ ಸೇರಿ ಸ್ಯಾಲ್ರಿ ಇನ್ನೊಂದೆಲ್ಲ ಸೇರಿ 7.5ರಿಂದ 8 ಲಕ್ಷ ಬರುತ್ತೆ. Let us cut down some cost ಅಂತ ಸಣ್ಣ ಡಿಸ್ಕಷನ್ ಮಾಡಿ, okay let us move with the things ಅಂತ ಹೇಳ್ಬಿಟ್ಟೆ. ನೋಡಿ ಅಂತ ಹೇಳ್ಬಿಡಿಮ್ಮ, ಯಾಕೋ ಈ ವೈರಾಗ್ಯ ಭಾವ ಸಾಕಾಗ್ಬಿಟ್ಟಿದೆ, ಡೋರ್ ನಂಬರ್ ಹುಷಾರಾಗಿ ನೋಡ್ಕೊಳ್ಳಿ. ಆಗ ತಕ್ಕಂತ ಹೊಳೆದಿದ್ದು, ಓಹೋ ನಿಮಗೂ ಕೂಡ ಇದೊಂದು ಬದಲಾವಣೆ ಮಾಡ್ಕೊಡ್ಬೇಕು, ಮನೆ ಡೋರ್ ಸಂಖ್ಯೆಲ್ಲೂ ಇದೆ, ಅದನ್ನ ಮುಂದೊಂದು ದಿನ ಹೇಳ್ತೇನೆ. ಆದ್ರೆ ನಿಮ್ಮ ವಾಹನದ ಸಂಖ್ಯೆ ಏನಾದ್ರೂ ಇನ್ಮೇಲೆ ಸಾರ್ ತಗೋಬಿಟ್ಟಿದೀವಿ ಏನ್ ಮಾಡೋದು, ತುಂಬಾ ಜನ ಹೇಳೋದದೇ, ನಾವು ಬದಲಾವಣೆ ಮಾಡೋಕ್ಕಾಗಲ್ಲ, ನಾವು ಚೇಂಜ್ ಮಾಡೋಕ್ಕಾಗೋದಿಲ್ಲ, ನಮ್ಗೆ ಈ ಒಂದು ಒದ್ದಾಟ ಇರುತ್ತೆ, ಹಾಗೆ ಹೀಗೆ ಅನ್ನತಕ್ಕಂಥದ್ದು. No issue, no issue. ಮುಂದಕ್ಕೆ ಗಾಡಿ ತಗೊಳ್ಳುವಾಗ ತಗೊಂಡೇ ತಗೋತೇವೆ, ಪ್ರತಿ 5 ವರ್ಷ 3 ವರ್ಷ. ಈಗೆಲ್ಲ ಬಂದು ವಾಹನಗಳ ಭರಾಟೆ ಹೆಂಗ್ ಆಗ್ಬಿಟ್ಟಿದೆ ಅಂತ ಹೇಳೋದಂದ್ರೆ ಹೈಯೆಸ್ಟ್ ಸೇಲ್ಸ್ ಈ ವರ್ಷ ನಡೆದಿದೆ ಅಂತ ಮಾತು. Highest sales 20 to 30% jump ಆಗಿದೆ ಅಂತ. ಅವರು ಟೆಕ್ನಾಲಜಿ ಉಪಯೋಗಿಸ್ಬಿಟ್ಟಿದ್ದಾರೆ. ಈಗೆಲ್ಲ ಗಾಡಿಗಳು 1 ಲಕ್ಷ ಕಿಲೋಮೀಟರ್, 1.5 ಲಕ್ಷ ಕಿಲೋಮೀಟರ್ ಮೇಲೆ ಓಡೋದಿಲ್ಲ, ಬೇರೆ ಏನೇನೋ ಆಗುತ್ತೆ, ಆ ಥರ ಮಾಡಿಟ್ಬಿಟ್ಟಿದ್ದಾರೆ. ಮೊದಲೆಲ್ಲ ನಾವು ಟಿವಿ ತಂದ್ರೆ 15 ವರ್ಷ 20 ವರ್ಷ ಇಟ್ಕೊಂಡ್ರೆ, ಈಗೆಲ್ಲ 2 ವರ್ಷನೇ ಟಿವಿ, ಗೂಗಲ್ ಟಿವಿ ಅಂತಾನೆ, ಇನ್ನೊಂದು ಟಿವಿ ಅಂತಾನೆ, ಹೊಸಕ್ಕಂತ ಟ್ಯೂಬು ಹೋಯ್ತು ಇನ್ನೊಂದು ಹೋಯ್ತು, ರಿಪೇರಿ ಕೊಡ್ತೀವಿ ಅಂದ್ರೆ 20,000. ಟಿವಿ ಹೊಸ ಟಿವಿನೇ 25,000 ರೂಪಾಯಿ ಬರುತ್ತೆ, ಟ್ಯೂಬ್ ರೀಪ್ಲೇಸ್ಮೆಂಟ್ ಮಾಡ್ಲಿಕ್ಕೆ 20,000 ಅಂತ ಹೇಳ್ದೆ ಅಂದ್ರೆ ಕಂಪನಿಗಳು ಕೂಡ ತುಂಬಾ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ. ಅವರು ನಮ್ಮನ್ನ ಮತ್ತೆ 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 ಕೊಂಡುಕೊಳ್ಳೋ ತರ ದುಡ್ಡೇ ಇಲ್ಲ, ಸಾಲ ಜಾಸ್ತಿ ಆಗ್ತಿದೆ. ನೀವು ನಂಬ್ತೀರಾ?
ಎಲ್ಲರಿಗೂ ಸಾಲ ಜಾಸ್ತಿ ಆಗ್ಬಿಟ್ಟಿದೆ. ಕಡಿಮೆ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದು ಮಿನಿಮಮ್ ಒಂದು 30,000 ರಿಂದ 50,000 ರೂಪಾಯಿ ಸಾಲ ಇಟ್ಕೊಂಡಿದ್ದಾನೆ. ಒಂದು ವೆಹಿಕಲ್ ಸಾಲ, ಪರ್ಸನಲ್ ಲೋನ್ ಸಾಲ, ಕ್ರೆಡಿಟ್ ಕಾರ್ಡ್ ಸಾಲ, ಈ ತರದ್ ಏನಾದ್ರೂ ಒಂದು ಒದ್ದಾಟ ನಾನು ನೋಡ್ತಿರ್ತೇನೆ. ಕೆಲವರಿಗೆ ಈ ಸಂಖ್ಯೆಗಳ ಜೋಡಣೆ ಮಾಡಿಕೊಟ್ಟಿದ್ದಾರೆ, ಅದ್ಭುತವಾಗಿ ವರ್ಕೌಟ್ ಆಗುತ್ತೆ, ಎಲ್ಲರೂ ತಗೋಬಹುದು. 55 ಬಂದು ಸಂಖ್ಯೆ ಇದೆಯಲ್ಲ, ಎಲ್ಲರಿಗೂ ಮಿತ್ರ. ಬುಧನ ಸಾಂಗತ್ಯ 5 5 5 5 ಚೆಕ್ಮೇಟ್ ಇಟ್ಟ ಹಾಗೆ ನಾಲ್ಕು ಭಾಗದಲ್ಲಿ ಇವನು ಬಿಟ್ರೆ ಅವನು, ಅವನು ಬಿಟ್ರೆ ಇವನು, ಇವನು ಬಿಟ್ರೆ ಇವನು ಅನ್ನತಕ್ಕಂಥ 55 55 ಇರತಕ್ಕಂಥವ್ರ ಹತ್ರ ಯಾಕೋ ಗೊತ್ತಿಲ್ಲ ಆ ಲಕ್ಷ್ಮಿ ಅವ್ರ ಹತ್ರನೇ ನಿಂತಿರುತ್ತೆ. ಬೇಕಾದ್ರೆ ಗಮನಿಸಿ ನೋಡಿ, ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳ ಗಾಡಿಗಳ ಸಂಖ್ಯೆ 55 55 ಇರುತ್ತೆ, ಗಮನಿಸಿ ನೋಡಿ. The money management, how to handle money. ದುಡ್ಡನ್ನ ಹೇಗೆ ದುಡಿಯೋದಷ್ಟೇ ಅಲ್ಲ, ಅದನ್ನ ಉಳಿಸುವುದು ಕೂಡ ಒಂದು ಕಲೆ. ಈ 55 55 ನಲ್ಲಿ ಅಂಥದ್ದೊಂದು ಮ್ಯಾಜಿಕ್ ಇದೆ. ಅಟ್ಲೀಸ್ಟ್ 55 ಅಂದ್ರೆ ಒಂದು ಅರ್ಧ ಆದ್ರೂ ಉಳಿಸ್ಕೊಳ್ತಕ್ಕಂಥದ್ದು. ಸಿಂಗಲ್ 5 ಇನ್ನೇನು ಮಾಡೋಕ್ಕಾಗೋದಿಲ್ಲ, ಕೊನೆ ನಂಬರ್ 5 ಜೋಡಿಸ್ಕೊಂಡ್ರೆ ಹೇಗಾದ್ರೂ ಒಂದು ಕಾಲು ಭಾಗದಷ್ಟಾದರೂ ನಿಮ್ಮ ಸಂಪಾದನೆಯ ದುಡ್ಡನ್ನ ಉಳಿಸಿಕೊಳ್ಳಬಹುದು. ಹೆಸರಿನಲ್ಲೂ ಕೂಡ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ the magic is there. ಎಲ್ಲರೂ ಬಳಸಬಹುದು. 5ರ ಸಂಖ್ಯೆಯನ್ನ ಎಲ್ಲರೂ ಬಳಸಿಕೊಳ್ಳಬಹುದು. ನಿಮ್ಮ ಮೊಬೈಲ್ ಸಂಖ್ಯೆ ಇರ್ಬೋದು, ನಿಮ್ಮ ಮನೆ ಡೋರ್ ನಂಬರ್ ಇರ್ಬೋದು, ನಿಮ್ಮ ವೆಹಿಕಲ್ ನಂಬರ್ ಇರ್ಬೋದು. ಮುಖ್ಯವಾಗಿ ಇವತ್ತು ಎಲ್ಲರೂ ವೆಹಿಕಲ್ ಇಟ್ಕೊಂಡಿರ್ತೀವಿ ನಮ್ಮ ಕಾರ್ಯಕ್ಕೋಸ್ಕರ, ನಮ್ಮ ವೃತ್ತಿಗೋಸ್ಕರ, ಹೊರಗಡೆ ಹೋಗೋದು ಬರೋದು, ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರ ಅನ್ನತಕ್ಕಂಥದ್ದು. ಎಷ್ಟು ಕಷ್ಟಪಟ್ಟರು ದುಡ್ಡು ನಿಲ್ಲುತ್ತಿಲ್ಲ ಅನ್ನತಕ್ಕಂಥವ್ರು ನಿಮ್ಮ ಗಾಡಿ ನಂಬರನ್ನ ನೋಡಿ. ಕೆಲವು ಸಂಖ್ಯೆಗಳು ನಿಮಗೆ ಏನಾದ್ರೂ ಒಂದು ತಕರಾರು ತಂದಿಡ್ತಲೇ ಇರುತ್ತೆ. ನೋಡಿ, ನನ್ನ ಜಾತಕದಲ್ಲಿ ತಮಾಷೆ ಅಂದ್ರೆ ಒಂದು ಗಾಡಿ ಇವತ್ತು ಅದನ್ನ ಕೋರ್ಟ್ಗೆ ತಗೊಂಡೋಗಿ ನಿಲ್ಲಿಸ್ಕೊಂಡಿದ್ದಾವೆ. ಇಂಜಿನಲ್ಲಿ ಪ್ರಾಬ್ಲಮ್ ಆಗಿ ಇಂಜಿನ್ ರಿಪ್ಲೇಸ್ ಮಾಡಿದ್ದಾರೆ. 20,000 ಕಿಲೋಮೀಟರ್ ಓಡಿಲ್ಲ, 3 ಬಾರಿ ಬೆಂಕಿ ಬಿದ್ದಿರೋದು, ಉಳಿದಿರೋದು ಹೆಚ್ಚು. ಅದು ಈ ದಶಾಭುಕ್ತಿಗಳ ಸಂದರ್ಭದಲ್ಲೇ ಬಂದು ಗುದ್ದಿದ ಏಟಿಗೆ, ಓ ರಾಮಚಂದ್ರ, ಲಾಸ್ಟ್ ಇಯರ್ ನವೆಂಬರ್ ಆಸುಪಾಸು ನಾನು ಕನ್ಸ್ಯೂಮರ್ ಕೋರ್ಟ್ಗೆ ಹಾಕಿದ್ದೇನೆ. ತಮಾಷೆ ಏನಂದ್ರೆ 1 3 7 ಗಾಡಿ ಸಂಖ್ಯೆ, 7 ಅಲ್ಲಿ ಕೂಡ ಎಂಡ್ ಆಗ್ತಕ್ಕಂಥದ್ದು. ಹೋಗ್ಲಿ ಬಿಡು ಅಂದ್ರೆ ನಮ್ಮ ಲೀಗಲ್ ಅಡ್ವೈಸರ್ ಹೇಳಿದ್ರು, ಇಲ್ಲ ಗುರುಗಳೇ ನಾವು ಇದನ್ನ ಮಾಡೋಣ, ಸುಮ್ನಿರಿ, ಇದೇನು ಒಂದು ಬಾರಿ ಆಗಿಲ್ಲ, ಎರಡು ಬಾರಿ ಆಗಿಲ್ಲ, ಮೂರನೇ ಬಾರಿ ಆಪತ್ತಿಗೆ ತಂದಿಟ್ಟು ಬಿಟ್ಟಿದೆ ಇದು. ಒಂದು ಬಾರಿ ಅಂತೂ ಪೂರ್ತಿ ಹೊಗೆ ಬೆಂಕಿ ಎಲ್ಲ ಬಂದಿರತಕ್ಕಂಥದ್ದು. ಯಾಕೆ ಅಂದ್ರೆ 1 3 4 ರಾಹು, ಕಡೆಯಲ್ಲಿರ್ತಕ್ಕಂಥದ್ದು 7, ಅಲ್ಲಿ ನೋಡಿ 13 + 7 20. ಚಂದ್ರನ್ ಭಾವ ನನ್ನ ಜಾತಕದಲ್ಲಿ ಎಳೆದಾಟವೆ.
ನಾನು ಎರಡರ ಸಂಖ್ಯೆ ಜೊತೆ ಸ್ವಲ್ಪ ಒಂದು ಎಳೆದಾಟವೇ, ಅದರಲ್ಲೂ ರಾಹು ಸಂಖ್ಯೆಯಲ್ಲಿ ನಾನು ಹುಟ್ಟಿರ್ತಕ್ಕಂಥದ್ದು, ಸ್ವಾತಿ ನಕ್ಷತ್ರ. ಸೊ ಅಲ್ಲಿ ಯಾಕೋ ಈ ಒಂದು ಕೇತು ಪ್ರಭಾವ, ಅಲ್ಲೊಂದು ಟಕ ಟಕ ಇಲ್ಲ ಅಂದ್ರೆ ಆ ಚಂದ್ರ ಪ್ರಭಾವ ನೋವೆ. ಆ ಗಾಡಿ ತಗೊಂಡ ಪೂಜೆ ಮಾಡಿಸ್ಕೊಂಡು ಬಂದ ದಿನವೇ ನಮ್ಮ ಮಂಜಣ್ಣ ಒಂದ್ ಸಣ್ಣದಾಗಿ ಟಚಿಂಗು, ಇಲ್ಲಿ ಪಾರ್ಕಿಂಗ್ ಇಲ್ಲ ನನ್ನ ಆಫೀಸ್ ಹತ್ರ, ಅಲ್ಲಿ ಇಳಿಸೋವಾಗ್ಲೇನೆ ಉಜ್ಜು ಬಿಟ್ಟಿದೆ. ಅವತ್ತೇ ಹೇಳ್ದೆ, ಇದ್ರಲ್ಲಿ ನೋಡ್ಕೊಂಡಿರ್ಬೇಕಪ್ಪ, ಹುಷಾರಪ್ಪ, ಪ್ರಕೃತಿ ಮಾತಾಡುತ್ತೆ. ಅದೃಷ್ಟಕ್ಕೆ ದೂರ ದೂರಕ್ಕೇನೂ ಮಾಡಿಲ್ಲ, ಆದ್ರೆ ದೊಡ್ಡ ಅನಾಹುತಕ್ಕೆ ಕೈ ಕೊಟ್ಟಿತ್ತು. ಗ್ರೇಟ್ ಎಸ್ಕೇಪ್. ನಿಮ್ಮಗಳ ಆಶೀರ್ವಾದನೋ ಇಲ್ಲ ನನ್ನ ತಾಯಿ ಆಶೀರ್ವಾದನೋ ಏನೋ ದೇವಿ ಆಶೀರ್ವಾದವೋ ಏನೋ ಬಚಾವ್ ಮಾಡಿಸಿಟ್ಬಿಡ್ತು. ಇಲ್ಲ ಅಂದ್ರೆ ನನ್ನ ಹೆಂಡತಿ ಮಕ್ಕಳು, ಇಲ್ಲ ನಮ್ಮ ಮನೆಯವರು, ಇಲ್ಲ ನಾನೇ ಸುಟ್ಟೋಗ್ಬೇಕಿತ್ತು, ಇಲ್ಲ ದನಾಲಾಗ್ಬೇಕಿತ್ತು. ಸಂಖ್ಯೆಗಳ ಜೋಡಣೆಯಲ್ಲೊಂದು ದೋಷಗಳುಂಟು ಮಾಡುತ್ತವೆ, ನೆನಪಿಟ್ಟುಕೊಳ್ಳಿ. It connects, ನೆನಪಿಟ್ಕೊಳ್ಳಿ. ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ಲಬೇಕು ಇನ್ನು ಮೇಲೆ ಯಾದರೂ. ನಿಮ್ಮ ಗಾಡಿ, ಹೊಸ ಗಾಡಿ ಇನ್ನೇನಾದ್ರೂ ತಗೋತಿದ್ದೀರಿ, ಖಂಡಿತ ತುಂಬಾ ಜನ ನೀವು ಕಮೆಂಟ್ಸ್ ಹಾಕ್ತೀರಿ, ನಮ್ ಗಾಡಿ ನಂಬರ್ ಏನು, ನಮ್ ಗಾಡಿ ನಂಬರ್ ಏನು, ಖಂಡಿತ ಹೇಳ್ತಾನೆ. ಅದ್ರಲ್ಲಿ ಏನಾಗಿದೆ ಅಂತ ಕೂಡ ಹೇಳ್ತಾನೆ. ಹೇಗೆ ತಾಂಬೂಲ ಜ್ಯೋತಿಷ್ಯದಲ್ಲಿ ನಾನು ಓಂಕಾರ ಅಂತ ನೆನಪು, ಆ ಒಂದು ತಾಂಬೂಲ ಜ್ಯೋತಿಷ್ಯ ನಿಮ್ ಕೈಯಲ್ಲಿ ಆ ತಾಂಬೂಲ ತಗೊಬಂದ್ರೆ ಆ ಎಲೆ ಇಟ್ಕೊಂಡೇ ಹೇಳ್ಬೋದು ಮ್ಯಾಜಿಕ್. ಆ ಎಲೆಗಳಲ್ಲಿ ಏನ್ ಬರುತ್ತೆ, ಎಷ್ಟು ಬರುತ್ತೆ, ಹುಟ್ಟಿದ ತಕ್ಷಣ ಇದಕ್ಕೆ ಬಂದಿದ್ರೆ ಇದ್ರಲ್ಲೇ ನಷ್ಟ ಆಗಿದೆ, ಇಲ್ಲಿ ನೋಡಿ ಈ ಎಲೆನೇ ತೂತಾಗಿದೆ ಅಂತಕ್ಕಂಥದ್ದು ನಿಮಗೇ ಗೊತ್ತಿಲ್ಲದೆ ಅದ್ರಲ್ಲಿ ಒಂದು ವಿಚಿತ್ರಗಳಿರ್ತವೆ. ಪ್ರಕೃತಿ ಅದು ನಿಮಗೇ ಕರ್ಕೊಂಡ್ ಬಂದು ಆ ನಂಬರ್ ಅನ್ನ ಕನೆಕ್ಟ್ ಮಾಡುತ್ತೆ. ನಾನೊಂದು ಡೋರ್ ನಂಬರ್, ನಾವೊಂದು ಸುಮಾರು ವರ್ಷಗಳಿಂದ ಹಳೆಯ ಹಿರಿಯರು ಬಾಳಿದಂತ ಮನೆ, ಡೋರ್ ನಂಬರ್ ತಮಾಷೆ ಗೊತ್ತಾ, 144, 2 ರಾಹುಗಳು, ಅದ್ರ ಜೊತೆಲಿ ಸೂರ್ಯ. ನೀವು ನಂಬೋಲ್ಲ, ಆ ಮನೆಯಲ್ಲಿ ಯಾವ ಪುರುಷರು ಊರ್ಜಿತ ಆಗ್ಲಿಲ್ಲ. ನನ್ನ ತಂದೆ ದುಡ್ದಿದ್ದು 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 ದುಡ್ದಿದ್ದು, ಹೆಲ್ತ್ ಕೆಟ್ಟಿದ್ದು ಕೆಟ್ಟಿತ್ತು, ಡಬಲ್ ರಾಹು ಸೂರ್ಯ, ತಂದೆಗೆ ಗ್ರಹಣ, ಹಿರಿಯರಿಗೆ ಗ್ರಹಣ, ಒಬ್ರು ಮನೆ ಬಿಟ್ಟು ಹೋಗ್ಬೇಕು. ಆ ಸಂಖ್ಯೆಗಳ ಜೋಡಣೆ ತಡೀಲಾರ್ದೆ ಅದನ್ನ ಒಂಚೂರು ನಾನೇ ಬದಲಾಯಿಸಿದ್ದೆ. 144/A ಅಂತ ಒಂಚೂರು ಉಸಿರಾಡಿದ್ದೆ. ಆ ಚೇಂಜ್ ಮಾಡಿದ ತಕ್ಷಣ ಬಾರ್ ಎ ಅಂತ ಹೇಳಿದ ತಕ್ಷಣ ನನಗೊಂದು ಒಳ್ಳೆ ಬ್ಯಾಂಕಲ್ಲಿ ಕೆಲಸ ಆಗಿತ್ತು. ಟೆನ್ಷನ್ ಇತ್ತು, ರಾಹು ಪ್ರಭಾವ ಕೊಡ್ತಲೇ ಇದ್ದ, ಸೆಂಟ್ರಲ್ ಇತ್ತಲ್ವಾ, ಮನೆ ನೋಡ್ಲಾ, ಓದೋದ್ ನೋಡ್ಲಾ, ಕೆಲಸ ನೋಡ್ಲಾ, ಪೊಸಿಷನ್ ನೋಡ್ಲಾ ಅನ್ನತಕ್ಕಂಥ ಯುದ್ಧಗಳಿತ್ತು. ಬಟ್ ಸುಧಾರಿಸುವಷ್ಟು ಮಟ್ಟಕ್ಕೆ ಆ ಒಂದನ್ನ ಜೋಡಣೆ ತಗೊಬಂದು ನಿಲ್ಸಿದ ತಕ್ಷಣ ಒಂಚೂರು ಉಸಿರಾಡಿಸಿ. ನಿಮ್ಮ ಮನೆಯ ಡೋರ್ ಸಂಖ್ಯೆ ಕೂಡ ನಿಮಗೇ ಗೊತ್ತಿಲ್ಲದೆಯೇ ನಿಮ್ಮ ಮೇಲೆ ಪ್ರಭಾವ ಬೀರುತ್ತೆ. ನೀವು ಕುಳಿತುಕೊಳ್ಳುವ ಜಾಗ, ದಿಕ್ಕು. ಹೌದು, ಯಾವ ದಿಕ್ಕಿದೆ, ದಕ್ಷಿಣ ತಗ್ಗಿರಬಾರ್ದು, ದಕ್ಷಿಣದಲ್ಲಿ ಹಳ್ಳ ಇರಬಾರ್ದು, ದಕ್ಷಿಣಕ್ಕೆ ನೀರು ಹರಿಬಾರ್ದು. ಒಂದು ವಾಸ್ತು ನೋಡ್ಬೇಕು ಅಂದ್ರೆ ಕಡಿಮೆ ಕಡಿಮೆ ಎಂದರು 108 ಇಲ್ಲ 118 ಲೆಕ್ಕಾಚಾರಗಳಿದೆ. ಕೆಲವರು ಬರ್ತಾರೆ, ಹಿಂಗ್ ತಗೋಬರ್ತಾರೆ, ಗುರುಗಳೇ 10 ನಿಮಿಷದಲ್ಲಿ ನೋಡಿ ಹೇಳಿ ಅಂತಾರೆ. ಹಾಗಾಗೋಲ್ಲ. ಗಾಡಿ ತಗೋತಿದ್ದೇವೆ, ಈಗಲೇ ಹೇಳ್ಬಿಡಿ ಅಂತಾರೆ. ಇಲ್ಲ, ನಿಮ್ ಜಾತಕ ಪರಾಮರ್ಶೆ ಮಾಡ್ಬೇಕು, ಸಂಖ್ಯೆಗಳನ್ನ ಜೋಡಣೆ ಮಾಡ್ಬೇಕಾದ್ರೆ ನಿಮ್ಮ ಹೆಸರಿಗೆ. ಹೌದು, ಕೆಲವು ಅಕ್ಷರಗಳು ಸುಟ್ಟಾಕ್ಬಿಡ್ತವೆ. ಕೆಲವು ಅಕ್ಷರಗಳ ಮಾಲಿಕೆ ನಿಮಗೇ ಗೊತ್ತಿಲ್ಲದೆಯೇ ನಿಮ್ಮ ಜೀವನದಲ್ಲಿ ಬಿರುಗಾಳಿ ತಂದಿಟ್ಟಿರುತ್ತವೆ, ಇದಾವೆ. ಕೆಲವು ಸಂಖ್ಯೆಗಳು ಕೂಡ ಬಿರುಗಾಳಿ ತಂದಿಡ್ತವೆ. ಅದನ್ನ ಸುಮಾರು ಬಾರಿ ನಾನು ತಿಳಿಸ್ಕೊಟ್ಟಿದ್ದೇನೆ. 8ರ ಸಂಖ್ಯೆ, 17ರ ಸಂಖ್ಯೆ, ಡಿಸೆಂಬರ್ನಲ್ಲಿ ಹುಟ್ಟಿದವರು, ಸೆಪ್ಟೆಂಬರ್ನಲ್ಲಿ ಹುಟ್ಟಿದವರು, ಮಾರ್ಚ್ನಲ್ಲಿ ಹುಟ್ಟಿದವರು, ಈ ತರ ಕೆಲವೊಮ್ಮೆ ತಿಳಿಸ್ಕೊಟ್ಟಿದ್ದೇನೆ. ಈ ತರ ಸಂಖ್ಯೆಗಳ ಜೋಡಣೆಗಳಲ್ಲೊಂದು ಮ್ಯಾಜಿಕ್ಕೂ ಇದೆ, ಅಲ್ಲೊಂದು ದುರದೃಷ್ಟ ಕೂಡ ನಮಗೇ ಗೊತ್ತಿಲ್ಲದೆ ಬೆನ್ನಟ್ಟಿ ಬಂದು ನಿಲ್ಲತಕ್ಕಂಥದ್ದಾಗುತ್ತೆ. ನಿಮ್ಮ ದಶ, ಭುಕ್ತಿ, ಯೋಗ, ಕರಣ, ಕರ್ಮ, ನಿಮ್ಮ ಪೂರ್ವ ಪುಣ್ಯ ಸ್ಥಾನ ಚೆನ್ನಾಗಿದೆ ಅಂದ್ರೆ ಆ ಜೋಡಣೆಗಳು ನಿಮ್ಗೆ ಆಗ ವರ್ಕ್ ಆಗ್ಲಿಕ್ಕೆ ಶುರು ಆಗುತ್ತೆ. ನಿಮ್ ಟೈಮ್ ಸರಿ ಇಲ್ಲ ಅಂತ ಇಟ್ಕೊಳ್ಳಿ, ನೀವು ಏನು ಜೋಡಣೆ ಮಾಡಿಕೊಂಡರೂ ತಂದಿಡೋ ಆಪತ್ತು ತಂದಿಡೋ ಆಪತ್ತೆ. ಆದರೆ ಬಿಸಿಲು ನಿಶ್ಚಿತ, ಬಿಸಿಲು ನಿಶ್ಚಿತ. ಆದರೆ ಒಂದು ಪುಟ್ಟ ಕೊಡೆ ಹಿಡಿಸುವಷ್ಟು ಆದ್ರೂ ಯಾರೋ ಬಂದು ಒಂದ್ ನೆರಳಲ್ಲಿ ನಿಲ್ಸೋ ತರ, ಸರ್ ಬನ್ನಿ ಸರ್ ಅಂತ ಒಂದು ಕೊಡೆ ಹಿಡಿತಾರೆ. ಇಲ್ಲ ಒಂದು ಅಲ್ಲಿ ಏನೋ ಒಂದು ಕಾಂಪೌಂಡ್ ತರ ನಿಂತ್ಕೊಳ್ಳೋಷ್ಟು ಒಂದು ಚೈತನ್ಯವನ್ನ ಭಗವಂತ ಕೊಡ್ತಾನೆ. ಇಲ್ಲ ನೆಂದೋಗ್ಬಿಡ್ತೀವಿ, ಇಲ್ಲ ಬಸವಳೆದು ಬಿಡ್ತೀವಿ ಬಿಸಿಲಿಗೆ ಅಂತಕ್ಕಂಥದ್ದು. ಆದ್ದರಿಂದ ನಿಮ್ಮ ಸಂಖ್ಯೆಗಳು 55 ಇದೆಯಲ್ಲ, ಖಂಡಿತ ಯಾರಾದ್ರೂ ಬಳಸ್ತಿದ್ರೆ ಕಮೆಂಟ್ ಹಾಕಿ. ನಿಮ್ ಕೈಯಲ್ಲಿ ಕಡಿಮೆ ಅಂದರು ಒಂದ್ 10,000 ಸಂಪಾದನೆ ಅಂದ್ರೆ ಒಂದ್ 500 ರೂಪಾಯಿ ಆದ್ರೂ ಹೇಗಾದ್ರೂ ಎಮರ್ಜೆನ್ಸಿ ನಿಮ್ಮ ಹತ್ರ ಇರುತ್ತಾ ಇಲ್ವಾ ಕರೆಕ್ಟ್ ಆಗಿ ಹೇಳಿ. ಒಂದ್ 50,000 ದುಡಿತಿದ್ದೀರಿ ಅಂದ್ರೆ ಒಂದ್ 5,000 ಆದ್ರೂ ನಿಮಗೆ ಗೊತ್ತಿಲ್ಲದೆ ಒಂದು ಗೋಲ್ಡ್ ಚೀಟಿನೋ, ಇಲ್ಲ ಒಂದು ವೆಹಿಕಲ್ ಚೀಟಿನೋ, ಇಲ್ಲ ಒಂದು ಪಟಾಕಿ ಚೀಟಿನೋ, ಇಲ್ಲ ಒಂದು ಪುಟ್ಟ ಚೀಟಿಯೋ, ಇಲ್ಲ ಒಂದು ಇನ್ಶೂರೆನ್ಸೋ, ಈ ತರದ್ದು ಒಂದು ಪುಟ್ಟ ಸೇವಿಂಗ್ಸ್ ಮಾಡಿಸ್ತಕ್ಕಂಥ ಒಂದು ಪ್ರಭಾವವನ್ನ ಮಾಡಿಸಿಟ್ಟಿರುತ್ತದೆ. ಹೌದೋ ಅಲ್ವೋ ಹೇಳಿ. ನೀವು ದೊಡ್ಡವರಾಗ್ಬೇಕಾ? ನಿಮ್ಮ ಜೊತೆಯೂ ಸ್ವಲ್ಪ ಅದೃಷ್ಟ ನೋಡಿ. ಎಷ್ಟು ಓಡ್ತೀರಿ ಮಕ್ಕಳೇ? ಕೆಲವ್ರು ಹೇಳ್ತಿರ್ತಾರೆ, ಈ ಮನೆಗೆ ಬಂದಾಗಿಂದ ಗುರುಗಳೇ ಯಾಕೋ ಏಳಿಗೆ ಇಲ್ಲ, ಯಾಕೋ ಈ ಗಾಡಿ ಬಂದಾಗಿಂದ, ಯಾಕೋ ಅವರನ್ನ ಮದುವೆ ಆದ್ಮೇಲೆ, ಯಾಕೋ ಅವ್ರ ಜೊತೆ ವ್ಯವಹಾರ ಮಾಡಿದ ಮೇಲೆ, ಹೌದು ನಮ್ಮ ಮನೆ ಅಳಿಯ ಬಂದ ಮನೆ ತೊಳೆಯ ಆಗೋಯ್ತು ಗುರುಗಳೇ, ಆ ಲಕ್ಷ್ಮಿ ಬಂದ್ಲು, ಜ್ಯೇಷ್ಠ ಲಕ್ಷ್ಮಿ ಬಂದ್ಬಿಟ್ಲು, ಯಾಕೋ ಈ ಮನೆಗೆ ಬಂದೆ ಬರೀ ಕಾಯಿಲೆಯೇ, ಯಾಕೋ ಈ ಗಾಡಿ ತಗೊಂಡೆ ಬರೀ ನಷ್ಟವೇ, ಯಾಕೋ ಈ ಆಫೀಸಿಗೆ ಬಂದೆ ಬರೀ ತಲೆನೋವುಗಳೇ, ಏನಾದ್ರೂ ಒಂದು ಅವಮಾನಗಳೇ, ಅಪಮಾನಗಳೇ, ಒದ್ದಾಟಗಳೇ, ಎಳೆದಾಟಗಳೇ, ತೊಳಲಾಟಗಳೇ.
ನಿಮಗೇ ಗೊತ್ತಿಲ್ಲದೆಯೇ ಆ ಒಂದು ಸಂಖ್ಯೆಗಳ ಜೋಡಣೆಯಲ್ಲಿ ತಂದಿಟ್ಟಿರುತ್ತದೆ. ಇದು ನಿಶ್ಚಿತ. 5555. ಇನ್ಮೇಲೆ ನನಗೂ ಸ್ವಲ್ಪ ಅದೃಷ್ಟ ಬೇಕು ಗುರುಗಳೇ ಅನ್ನತಕ್ಕಂಥವರು ನಿಮ್ಮ ಮೊಬೈಲ್ ಸಂಖ್ಯೆ ಚೆಕ್ ಮಾಡಿ, ಖಂಡಿತ ಬದಲಾಯಿಸ್ಕೋಬಹುದು. ಸ್ವಲ್ಪ ನೋಡಿ, ನಿಮ್ಮನ್ನ CM ಮಾಡಕ್ಕಾಗಲ್ಲ. ತುಂಬಾ ಜನ ಹೇಳೋದೇನ್ ಗೊತ್ತಾ, ಓ ಈ ಸಂಖ್ಯೆ ಜೋಡಣೆ ಮಾಡ್ಬಿಟ್ರೆ ನನಗಿದಾಗ. ನೋಡಿ, ಎಲ್ರಿಗೂ ಆಸೆ ಇದೆ. ಆಸೆ ಬೇರೆ, ಪ್ರಯತ್ನ ಬೇರೆ, ಪರಿಶ್ರಮ ಬೇರೆ, ಅದಕ್ಕೊಂದು ದೀಕ್ಷೆ ಬೇರೆ, ಅದಕ್ಕೊಂದು ಯೋಗ ಬೇರೆ. ಏನೂ ಮಾಡದೆ ಆಗ್ಬಿಡ್ಬೇಕು ಅಂದ್ರೆ ಹೌದಲ್ವಾ? ನೀವು ಯಾವ್ದಾದ್ರೂ ಒಂದು ರಾಜಕಾರಣಿಯನ್ನ ನೋಡಿ, 24 ಗಂಟೆ ಆತರ ರಾಜಕಾರಣವನ್ನೇ ಮಾತಾಡೋದು, ಅದು ಬಿಟ್ಟು ಬೇರೆ ಮಾತಾಡಲ್ಲ. You talk to any ಪ್ರವಚನಕಾರರನ್ನ ನೋಡಿ. ನನ್ನ ಗುರುಗಳು ಹಲವಾರು ಗುರುಗಳನ್ನ ಭೇಟಿ ಮಾಡಿದ್ದಾನೆ, ಅವ್ರು ನೋಡ್ಬೇಕು, ನಿರಂತರ ಅಧ್ಯಯನ. ಅವರನ್ನು ನೋಡಿ ನಾನು ಕಲ್ತಿದ್ದು. ನೀವು ನನ್ನ ಆಫೀಸ್ಗೆ ಯಾವಾಗಾದ್ರೂ ಬರ್ತಿರ್ತೀರಲ್ವಾ, ತೋರಿಸ್ತೇನೆ ನೋಡಿ, ನನ್ನ ಟೇಬಲ್ ಮೇಲೆ ಎಷ್ಟು ಪುಸ್ತಕಗಳಿದಾವೆ ಅಂದ್ರೆ ನಿತ್ಯ ಒಂದು ಏನಾದ್ರೂ ಒಂದು 2 ಅಧ್ಯಾಯ ಓದ್ತಿರ್ತಾನೆ, ಇಲ್ಲ 2 ಅಧ್ಯಾಯ ಕೇಳ್ತಿರ್ತಾನೆ. ಭಯ ನನಗೆ, ಯಾಕಂದ್ರೆ ನಿಮ್ಗೆ ಏನಾದ್ರೂ ಒಂದು ಹೊಸತನವನ್ನು ತಗೊಬಂದು ಕೊಡ್ಬೇಕು, ನಿಮ್ಮಲ್ಲಿ ಹೊಸ ಚೈತನ್ಯ ತುಂಬಿಸ್ಬೇಕು, ಹೊಸದೊಂದು ಬದುಕಿನ ಆಸೆಯನ್ನ ಚಿಗುರಿಸ್ಬೇಕು, ನಿಮ್ಮಲ್ಲೊಂದು ಉತ್ಸಾಹವನ್ನ ತುಂಬಿಸ್ಬೇಕು, ನಿಮ್ಮಲ್ಲೊಂದು ನಗು ತರಿಸ್ಬೇಕು, ನಿಮ್ಮಲ್ಲೊಂದು ಖುಷಿ ತರಿಸ್ಬೇಕು. ಖಂಡಿತ ಇದೆ, ಸಂಖ್ಯೆಗಳಲ್ಲಿದೆ. It is a magical. ಆ 1 ರಿಂದ 9 ಅನ್ನತಕ್ಕಂಥ ಸಂಖ್ಯೆಗಳಿದಾವಲ್ಲ, ಅದರಲ್ಲೊಂದು ಅದ್ಭುತ ಇದೆ. ನಿಮಗೇ ಗೊತ್ತಿಲ್ಲದೆಯೇ ಕೆಲವು ಸಂಖ್ಯೆಗಳು. ಕೆಲವ್ರು ನೋಡ್ಬೇಕು, ಗುರುಗಳೇ ನನಗೆ ಮಂಗಳವಾರನೇ ಎಲ್ಲ ಆಗೋದು. ಕೆಲವ್ರು ನೋಡ್ಬೇಕು, ಗುರುಗಳೇ ನನಗೆ ಶನಿವಾರವೇ ಕನೆಕ್ಟ್ ಆಗುತ್ತೆ. ಹೆಂಗೆ? ಶನಿವಾರನೇ ನಿಮ್ಮ ಇಂಟರ್ವ್ಯೂ ಆಗಿರುತ್ತೆ, ಶನಿವಾರನೇ ಸೆಲೆಕ್ಟ್ ಆಗಿರ್ತೀರಿ, ಶನಿವಾರವೇ ನಿಮ್ಮನ್ನ ಒಂದು ಒಳ್ಳೆ ಶುಭ ಕಾರ್ಯ ಮಾಡಿಸಿರುತ್ತೆ. ನಿಮಗೆ ಗೊತ್ತಿಲ್ಲದೆಯೇ ಪ್ರಕೃತಿ ನಿಮ್ಗೊಂದು ಇನ್ಫ್ಲೂಯೆನ್ಸ್ ಮಾಡಿರುತ್ತೆ. ಅದರಲ್ಲಿ ಹೆಚ್ಚು ಭಾಗ ಜಾಸ್ತಿ ಒಳ್ಳೇದಾಗಿದ್ಯಾ, ಕೆಟ್ಟದಾಗಿದ್ಯಾ, ಅದು ನಿಮ್ಮ ಜಾತಕಕ್ಕೆ ಹೊಂದಾಣಿಕೆ ಆಗಿದೆಯಾ, ಹೆಸರಿಗೆ ಹೊಂದಾಣಿಕೆ ಆಗಿದೆಯಾ, ಮನೆಗೆ ಹೊಂದಾಣಿಕೆ ಆಗಿದೆಯಾ, ಸ್ನೇಹಿತರುಗಳ ಜೊತೆಯಲ್ಲಿ ಹೊಂದಾಣಿಕೆ ಆಗಿದೆಯಾ, ಇದನ್ನ ಗಮನಿಸಿ ನೋಡಿ. ಖಂಡಿತ ಕನೆಕ್ಟ್ ಇರುತ್ತೆ. ನಿಮ್ಮ ಸ್ನೇಹಿತರುಗಳು ಅಷ್ಟೇ, ಯಾರ್ಯಾರೋ ನಿಮ್ಗೆ ಬೆಸ್ಟ್ ಫ್ರೆಂಡ್ಸ್ ಆಗಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ನೋಡಿ, ನನ್ನ ಸ್ನೇಹಿತರು ಒಂದ್ 3-4 ಜನ ಇದ್ದಾರೆ, ತುಂಬಾ ಕ್ಲೋಸೆಸ್ಟ್ ಫ್ರೆಂಡ್ಸ್. ರಾಹು ನಕ್ಷತ್ರ ಅಲ್ವಾ ನನಗೆ, ನೀವು ನಂಬುವುದಿಲ್ಲ, ನನ್ನ ಜೊತೆಯಲ್ಲಿರುವ ಸ್ನೇಹಿತರುಗಳು ಒಂದು ಗುರು ನಕ್ಷತ್ರ, ಇಲ್ಲ ಶನಿ ನಕ್ಷತ್ರ, ಹೌದು, ಇಲ್ಲವೇ ಕೇತು ನಕ್ಷತ್ರ, ಮೂಲಾ ನಕ್ಷತ್ರ, ಮಖ ನಕ್ಷತ್ರ, ಅಶ್ವಿನಿ ನಕ್ಷತ್ರ. ಅದರಲ್ಲಿ ತುಂಬಾ ಕ್ಲೋಸ್ ಇರತಕ್ಕಂಥದ್ದು ಮಖ ನಕ್ಷತ್ರ. ಅನುರಾಧ ನಕ್ಷತ್ರದವರು ಇದ್ದಾರೆ, ಪುಷ್ಯ ನಕ್ಷತ್ರದವರು ಇದ್ದಾರೆ. ಹೌದು, ಅಲ್ಲೊಂದು ಕನೆಕ್ಟಿವಿಟಿ ಆಟೋಮ್ಯಾಟಿಕ್ಲಿ ಕರ್ಕೊಂಡು ಬರುತ್ತೆ. ಉತ್ತರಾಭಾದ್ರ ನಕ್ಷತ್ರದವರು ಇದ್ದಾರೆ. ಯಾರ್ಯಾರನ್ನು ನಿಮ್ ಜೊತೆಲಿ ಇರಲಿಕ್ಕೆ ಬಿಡುವುದಿಲ್ಲ. ಗುರು ನಕ್ಷತ್ರ, ವಿಶಾಖ ನಕ್ಷತ್ರ, ಪುನರ್ವಸು ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರ, ಈ ಮೂವರಂತೂ they are very close to me.
ಎಲ್ಲಿ ಹೋದ್ರೂ ಕೂಡ ಅದೊಂದು ಭಾವ, ಅಲ್ಲಿ ಒಂದು ಲಾಕ್ ಅನ್ನ ತಂದಿಟ್ಟಿರ್ತಕ್ಕಂಥದ್ದು ನಾನು ನೋಡಿದ್ದೇನೆ. ಅವರ ಜೊತೆಯಲ್ಲಿಯೇ ಬೇರೆಯವ್ರ ಜೊತೆಲಿ ಮಾತಾಡುವಾಗ ನೀವು ನಂಬಲ್ಲ, ಪ್ರತಿಯೊಂದನ್ನು ಇಮ್ಮಿಡಿಯೇಟ್ ಒಂದು ಕುಂಡ್ಲಿ ಹಾಕೊಂಡು, ಓ ಇದಾಗುತ್ತಾ ಇದಿಲ್ವಾ, ಇರ್ತಾರಾ ಇಲ್ವಾ. ನಾನೊಂದು ಇಂಟರ್ವ್ಯೂ ತಗೋಬೇಕು ಅಂದ್ರೂ ಕೂಡ ಅವ್ರದ್ದೊಂದು ಜಾತಕ ಹಾಕೊಂಡಿರ್ತಾನೆ, ಇದಿರ್ತಾರಾ ಇಲ್ವಾ ಅನ್ನತಕ್ಕಂಥದ್ದು. ಈ ತರದೊಂದು ತಪ್ಪು ಒಪ್ಪೋ ನಡೀತಕ್ಕಂಥದ್ದಾಗುತ್ತೆ, ಅಲ್ಲಿ ನಡೆಸುತ್ತೆ. ಅನುಭವಪೂರ್ವಕವಾಗಿ ಹೇಳುತ್ತಿದ್ದೇನೆ. ಆದರೆ ನಾ ಹೇಳಿದ್ನಲ್ಲ, ಈ ಸಂಖ್ಯೆಗಳ ಜೋಡಣೆ ಅದೊಂದು ಅದ್ಭುತ. ನಿಮ್ ಜೇಬಲ್ ಸ್ವಲ್ಪ ದುಡ್ಡು ಉಳಿಬೇಕು, ನಿಮಗೆ ಒಂಥರ ಸ್ಮೂತ್ ಆಗ್ಬೇಕು. ಯಾವಾಗ್ಲೂ ಹಂಪು ದಪ್ಪು ಉಬ್ಬು ಎಳಿತ ಇದೇ ತರದ್ ಆಗ್ತಿದೆ. ಅಯ್ಯೋ ಗುರುಗಳೇ ಸಾಕಾಗ್ಬಿಟ್ಟಿದೆ ನನಗೆ. ಒಂಚೂರ್ ಒಂದ್ ಬೆಳಗಿನ ತಿಂಡಿ ಆದ್ರೂ ಈಸಿಯಾಗಿ ಖುಷಿಯಾಗಿ ತಿನ್ಬೇಕು. ಡೈಲಿ ಅದೇ ಟೆನ್ಷನ್, ಡೈಲಿ ಅದೇ ಜಗಳ, ಡೈಲಿ ಓಡು, ಡೈಲಿ ಟೆನ್ಷನ್, ಒಂದು ಹೊರಗಡೆ ಇಲ್ಲ ಒಳಗಡೆ, ಸಾಕಾಗ್ಬಿಡುತ್ತೆ, ಮನುಷ್ಯ ಬೇಸತ್ತು ಬಿಡ್ತಾನೆ. ಅದಕ್ಕೆ ನಮ್ಮ ಹಿರಿಯರು, ನಮ್ಮ ಗುರುಗಳು, ಮಹರ್ಷಿಗಳ ಪರಂಪರೆ ಈ ತರ ಸಂಖ್ಯೆಗಳ ಜೋಡಣೆ, ಹೆಸರುಗಳ ಜೋಡಣೆ ಅಲ್ಲೊಂದು ಅದ್ಭುತ ತಿಳಿಸ್ಕೊಟ್ಟಿದ್ದಾರೆ. 55 ಯಾರಾದ್ರೂ ಇಟ್ಕೊಂಡಿದ್ರೆ 5555, ಇಲ್ಲ 55 ಇಟ್ಕೊಂಡಿದ್ದೀರಾ, ಇಲ್ಲ ಸಿಂಗಲ್ 5 ಆದ್ರೂ ಇದ್ರೆ, ಗುರುಗಳೇ ನೀವ್ ಹೇಳಿದ್ದು ನಿಜ, ಹೌದು ನಡೆದಿದೆ, ಒಂಚೂರಾದ್ರೂ ಪಾಕೆಟ್ ಅಲ್ಲಿ ಇರುತ್ತೆ, ಸ್ವಲ್ಪ ಲೆಕ್ಕಾಚಾರದಲ್ಲೇ ನಡೀತಾನೆ, ಕೊಡುವಾಗ ತಗೊಳ್ಳುವಾಗ ಮಾಡುವಾಗ ಆದ್ರೂ ಜಾರ್ ಬಿಟ್ಟಿರ್ತೀನಿ ಗುರುಗಳೇ, <laughs> ಆದ್ರೂ ಜಾರ್ ಬಿಟ್ಟಿರ್ತಾನೆ, ಬಟ್ ಸ್ಟಿಲ್ ನಾನು ನನ್ನ ಕಂಫರ್ಟ್ ಝೋನ್ ಅಲ್ಲಿ ನಾನು ಇದ್ದೇನೆ ಅನ್ನತಕ್ಕಂಥದ್ದನ್ನ ನೀವು ಖಂಡಿತ ಹೇಳುತ್ತೀರಿ.